Happy women's day to ಎಲ್ಲ ಹೆಣ್ಮಕ್ಳಿಗೂ ಮನ್ ಮಹಿಳಾ ದಿನಾಚರಣೆ ಶುಭಾಶಯಗಳು. ಈ ಮ ವುಮೆನ್ಸ್ ಡೇ ದಿನ ಪ್ರತಿಯೊಬ್ಬರಿಗೂ, ಅವರು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ದಯವಿಟ್ಟು ಯಾವುದೇ ಹೆಣ್ಮಗಿಗೆ ನಾನು ಯಾಕಾದರೂ ಹೆಣ್ಣಾಗಿ ಹುಟ್ಟಿದ್ನೋ, ಹೆಣ್ಣಾಗಿ ಹುಟ್ಟಬಾರ್ದಿತ್ತು, ದೇವರೇ ನನಗೆ ಹೆಣ್ಣಿನ ಜನ್ಮ ಯಾಕಾದರೂ ಕೊಟ್ಟೆ, ಮುಂದಿನ ಜನ್ಮದಲ್ಲಾದರೂ ಹೆಣ್ಣಾಗಿ ಹುಟ್ಟಿಸ್ಬೇಡ ಅಂತ ದೇವ್ರ ಹತ್ರ ಬೇಡಿಕೆ ಹಾಕೋ ಹಾಕೋ ಥರ, ಅವರಿಗೆ ಹೆಣ್ಣಾಗಿ ಹುಟ್ಟಬಾರ್ದಿತ್ತು ಅನ್ನೋ ಭಾವನೆ ಬರೋ ಥರ ಮಾತ್ರ ಬಿಹೇವ್ ಮಾಡಬೇಡಿ. ಇದು ಹಂಬಲ್ ರಿಕ್ವೆಸ್ಟು. ಯಾಕಂದರೆ ಹೆಣ್ಣಿಲ್ಲದೆ ಯಾವುದೂ ಇಲ್ಲ, ಹೆಣ್ಣಿಲ್ಲದೆ ಜಗತ್ತೇ ಇಲ್ಲ. ಅದನ್ನೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಅದು ತಾಯಿ ಆಗಲಿ, ಹೆಂಡತಿ ಆಗಲಿ, ಮಗಳಾಗಲಿ, ಅಕ್ಕಾರಾಗಲಿ, ತಂಗೀರಾಗಲಿ, ಎಲ್ಲರಿಂದನೇ ನಿಮ್ಮ ಜೀವನ, ಎಲ್ಲರಿಂದನೇ ನಿಮ್ಮ ಬಾಳು. ದಯವಿಟ್ಟು ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. Happy Women's Day once again. Thank you for watching. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಹೆಣ್ಣಾಗಿ ಹುಟ್ಟೋಕ್ಕಿಂತ.